ಹಲವು ವರ್ಷಗಳ ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರ ಒದಗಿಸುವಂತೆ ಸಾರ್ವಜನಿಕರ ಆಗ್ರಹಕ್ಕೆ ಇಂದು ಕೊನೆ. ನಗರಸಭೆ ವತಿಯಿಂದ ಶುದ್ಧ ಕುಡಿಯುವ ನೀರನ್ನು ಒದಗಿಸಿ ಸಮಸ್ಯೆಗೆ ಇತಿಶ್ರೀ ಹಾಡಿದ ನಗರಸಭೆ ಅಧ್ಯಕ್ಷ ಸಮೀ. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಕಾಳನಕೊಪ್ಪಲು ಕೆಎಂಎಸ್ ಲೇಔಟ್ನ ಪ್ರದೇಶದ ಜನರು ಕುಡಿಯುವ ಸಿಹಿ ನೀರಿನ ವ್ಯವಸ್ಥೆ ಮಾಡುವಂತೆ ಹಲವು ಸಾರಿ ನಗರಸಭೆಗೆ ಆಗ್ರಹಿಸಿದ್ದರು. ಇನ್ನು ತಾಲೂಕು ಆಡಳಿತ ಕಚೇರಿ ಮುಂಭಾಗದಲ್ಲಿ ಶಾಸಕರ ಜನಸಂಪರ್ಕ ಸಭೆ ನಡೆಯುವ ಸಂದರ್ಭದಲ್ಲಿ ಈ ಸಂಬಂಧ ಅರ್ಜಿಯನ್ನ ಸಲ್ಲಿಸಿ ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸಿಕೊಡುವಂತೆ ಮನವಿಯನ್ನ ಸಲ್ಲಿಸಲಾಗಿತ್ತು. ಇನ್ನು ಅರ್ಜಿಯನ್ನ ಸ್ವೀಕರಿಸಿ ಶಾಸಕರಾದ ಶಿವಲಿಂಗೇಗೌಡರು, ನಗರಸಭಾ ಅಧ್ಯಕ್ಷರು ಎಂ ಸಮೀವುಲ್ಲಾ ಹಾಗೂ ಆಯುಕ್ತರಾದ ಕೃಷ್ಣಮೂರ್ತಿಯವರು ಸಾರ್ವಜನಿಕರ ಅರ್ಜಿಯನ್ನ ಸ್ವೀಕರಿಸಿ ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದರು. ಇಂದು ಕೊಟ್ಟ ಮಾತಿನಂತೆ ಕುಡಿಯುವ ಸಿಹಿ ನೀರಿನ ಪೈಪನ್ನ ಅಳವಡಿಸಿ ಸಾರ್ವಜನಿಕರ ಬಳಕೆಗೆ ಉಪಯೋಗವಾಗುವಂತೆ ಕುಡಿಯುವ ನೀರನ್ನ ನೀಡಲು ಚಾಲನೆ ನೀಡಲಾಯಿತು. ಹಲವು ದಿನಗಳಿಂದ ಕುಡಿಯುವ ನೀರಿಗಾಗಿ ಪರದಾಡಿದ್ದ ಸ್ಥಳೀಯ ಎಲ್ಲ ನಿವಾಸಿಗಳು ಹರ್ಷ ವ್ಯಕ್ತಪಡಿಸಿ ಶಾಸಕರಿಗೆ, ನಗರಸಭೆ ಅಧ್ಯಕ್ಷರಿಗೆ ಹಾಗೂ ಆಯುಕ್ತರಿಗೆ ಧನ್ಯವಾದಗಳು ಸಲ್ಲಿಸಿದ್ದಾರೆ. ಇನ್ನು ಈ ಸಂಬಂಧ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ ಅವರು ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಆಗಮಿಸಿರಕ್ಕಂಥ ಸಮೀವುಲ್ಲಣ್ಣರು ಅಧ್ಯಕ್ಷರು ಮತ್ತು ಮನೋಹರ್ ಮೇಸ್ತ್ರಿಯವರು ಉಪಾಧ್ಯಕ್ಷರು ಮತ್ತು ಇಲ್ಲಿ ಬಂದಿರಕ್ಕಂಥ ಎಲ್ಲ ನಗರಸಭಾ ಸದಸ್ಯರುಗಳಿಗೂ ಮತ್ತು ಆಯುಕ್ತರಿಗೂ ಇಲ್ಲಿರಕ್ಕಂಥ ಗ್ರಾಮಸ್ಥರಿಗೂ ಅಭಿನಂದನೆ ಸಲ್ಲಿಸಿ, ಮತ್ತು ನಮ್ಮ MLAರು ಹೇಮಾವತಿ ನೀರನ್ನ ಕಷ್ಟ ಬಿದ್ದು ತಂದಿರೋದ್ರಿಂದ ನಮ್ಮ ಅಧ್ಯಕ್ಷರು ಎಲ್ಲ ವಾರ್ಡಿಗೂ ಕೊಡ್ತಾಯಿದ್ದಾರೆ. ಒಂದು ಹೇಮಾವತಿ ನೀರನ್ನ ಕುಡಿಯೋ ನೀರಿನ ಅವಕಾಶ ಸಿಕ್ಕಿದ್ದು ಈ ವಾರ್ಡ್ಗೆ ಭಾರಿ ದಿವಸದಿಂದ ಬೇಡಿಕೆ ಇತ್ತು. ಸುಮಾರು ಹೇಮಾವತಿ ನೀರಿಂದನೇ ಪಾಪ ಟ್ಯಾಂಕರಲ್ಲಿ ನೀರು ಹೊಡೆಸ್ಕೊಂಡು ಕಷ್ಟ ಬೀಳ್ತಾಯಿದ್ರು. ಇವಾಗ ಅವ್ರಿಗೆಲ್ಲ ಒಂದು
ಬರಗಾಲದಲ್ಲಿ ಮಳೆ ಬಂದಂಗೆ
ಆಗಿದೆ, ಒಂದು ಖುಷಿ ಬಂದಿದೆ. ಒಂದೇನೋ ನಮ್ಮ ವಾರ್ಡಿಗೆ ಒಂದು ನಗರಸಭಾ ಅಧ್ಯಕ್ಷರು ಒಂದು ಚೆನ್ನಾಗಿ ಅಭಿನಂದನೆ ಸಲ್ಲಿಸಿ ಕೆಲಸ ಮಾಡ್ತಾಯಿದ್ದಾರೆ. ಭಾರಿ ನಮಗೆ ಖುಷಿಯಾಗಿದೆ.
ಈಗ 2 ವರ್ಷ ಮತ್ತು 3 ವರ್ಷ ಆಯಿತು. ಈ 2-3 ವರ್ಷದಿಂದನೂ ನೀರು ಸರ ಇಲ್ಲಿ ಲೇಔಟ್ಗೆ ನೀರು ಬಂದಿರಲಿಲ್ಲ. ಈಗ ನಮಗೆ ಸಮೀವುಲ್ಲಾ ಅಣ್ಣವರು ಮತ್ತು ತಿರ್ಗಾ ಮಾನ್ಯ ಶಿವಲಿಂಗೇಗೌಡರು MLA ಸಾಹೇಬರು ಆದಂಥ ಅವ್ರ ಕಡೆ ಸಹಯೋಗದಿಂದ ನಮ್ಮ ಲೇಔಟ್ಗೆ ನೀರು ಬಂದಿದೆ. ಇದು ನಮಗೆಲ್ಲ ತುಂಬ ಖುಷಿಯಾಗಿದೆ.
ಏನು ಕಳೆದ ಬಾರಿ ಮಾನ್ಯ ಶಾಸಕರ ಏನು ಜನಸ್ಪಂದನ ಒಂದು ಸಭೆನ ಮಾಡಿದರು. ಆ ಸಭೆಯಲ್ಲಿ ಈ ಬಡಾವಣೆಯ ಎಲ್ಲ ನಿವಾಸಿಗಳು ಒಂದು ದೊಡ್ಡ ಮನವಿಯನ್ನು ಸಲ್ಲಿಸಿದರು. ಏನು ಮನವಿ ಅಂದರೆ, ಈ ಬಡಾವಣೆ ನಿರ್ಮಾಣ ಆಗಿ 2 ವರ್ಷ ಆಗಿದೆ, ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಇಲ್ಲ, ಆ ವ್ಯವಸ್ಥೆನ ಸರಿಪಡಿಸ್ಕೊಡ್ಬೇಕು ಅಂತ ಹೇಳಿದರು. ಅವರ ರಿಕ್ವೆಸ್ಟ್ ಮೇರೆಗೆ ಮಾನ್ಯ ಶಾಸಕರು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಆದೇಶ ಮಾಡಿದರು. ಏನು ಈ ಬಡಾವಣೆಯ ನಿರ್ಮಾಣ ಮಾಡಿದಂಥ ಅಭಿವೃದ್ಧಿಕಾರರು ಏನು ನಗರಸಭೆಗೆ ಏನು ಪುರವಟ ಶುಲ್ಕ ಅಂತ ಪಾವತಿ ಮಾಡ್ತಾರೆ, ಆ ಶುಲ್ಕನ ಬಳಸ್ಕೊಂಡು ತಾವು ಈ ಬಡಾವಣೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಆದೇಶ ಮಾಡಿದರು. ಅದೇ ರೀತಿ ನಾವು ನಗರಸಭೆ ವತಿಯಿಂದ ಟೆಂಡರ್ ಕರೆದು ಏನು ಪರೋಟ ಶುಲ್ಕದಲ್ಲಿ ನಾವು ಈ ಒಂದು ಕುಡಿಯೋ ನೀರಿನ ಸಂಪರ್ಕನ ಕಲ್ಪಿಸ್ತೀವಿ.
ಬಡಾವಣೆಯಿಂದ ಭಾಳ ದಿನದ ಬೇಡಿಕೆ ಇತ್ತು. ಇವರು ನಗರಸಭೆಗೆ ಸತತವಾಗಿ ಹಿಂದೆ ಆಡಳಿತದಿಂದ ಹಿಡ್ದು ಇಲ್ಲಿ ಆಡಳಿತ ಹಿಂದೆ ಹಿಡ್ದು ಜನಸಂಪರ್ಕ ಸಭೆಯಲ್ಲಿ ಹೋದ ತಿಂಗಳು ಅರ್ಜಿನೂ ಕೊಟ್ಟಿದ್ದರು. ಇದಕ್ಕೆ ನಾವು ಈ ನಾಳೆ ಜನಸಂಪರ್ಕ ಸಭೆ ಇರೋದ್ರಿಂದ ನಾಳೆವರೆಗೂ ನಾವು ಮುಕ್ತಾಯ ಮಾಡಬೇಕು ಅಂತ ಒಂದು ಈ ಕೆಲಸ ಕಾರ್ಯ ಎತ್ಕೋಬೇಕು ಅಂತೇಳಿ ನಿರ್ಧಾರ ಮಾಡಿ ಕೈಗೊಂಡು ಇವತ್ತು ಈ ಬಡಾವಣೆಗೆ ಶಾಶ್ವತ ಕುಡಿಯುವ ನೀರು ಯೋಜನೆಯನ್ನು ನಾವು ಮಾಡಿದ್ದೀವಿ. ಇದು ಬಡಾವಣೆಯವರ ಒಂದು ಇನ್ನು ಮುಂದೆ ಇಲ್ಲಿ ಆದಂಥ ಸಣ್ಣ ಪುಟ್ಟ ನ್ಯೂನತೆಗಳು ವಾಟರ್ ಸಪ್ಲೈದು ನೀವೇ ನಗರಸಭೆ ಗಮನಕ್ಕೆ ತಂದು, ಯಾಕೆಂದರೆ ಇದು ಭಾಳ ದೊಡ್ಡ ಬಡಾವಣೆ ಆಗಿರೋದ್ರಿಂದ ಅಲ್ಲಿ ಅಲ್ಲಿ ಲೀಕೇಜ್ ಆಗುತ್ತೆ ಅಂಥದ್ದು ನೀವು ದಯವಿಟ್ಟು ನೀರು ಪೋಲಾದಂಗೆ ನೀವೆಲ್ಲ ನಗರಸಭೆ ಗಮನಕ್ಕೆ ತಂದು ನೀವು ನೀರಿನ ಮೇಲೆ ಶುದ್ಧ ಹೇಮಾವತಿ ನೀರು ನೀವು ಬಳಸ್ಕೊಂಡು ದೇವರು ಒಳ್ಳೆ ನಿಮಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ನೀವು ಬಡಾವಣೆಯವ್ರಿಗೆ ಅಂತ ಹೇಳಿ ಇವತ್ತು ಈ ಕೆಲಸ ಕಾರ್ಯಕ್ಕೆ ನಮ್ಮ ಇಂಜಿನಿಯರ್ ರಮೇಶು, AW Sunil ಅವರು, ನಮ್ಮ ಆಯುಕ್ತವರ ಸಹಕಾರದಿಂದ ಇವತ್ತು ಈ ಬಡಾವಣೆಗೆ ನೀರು ಸಿಕ್ಕಿದೆ. ದಯಮಾಡಿ ನೀವೆಲ್ಲ ಅವ್ರ ಕೃತಜ್ಞತೆ ಸಲ್ಲಿಸಬೇಕು ಅಂತ ನಾನು ಇದನ್ನು ಹೇಳ್ತೀನಿ.
ತಿರ್ಗಿಸೋಣ ಅಂತ.
ಒಂದು ನಿಧಾನ ತಿರ್ಸ್ರಿ, ಒಂದು ರೌಂಡ್.
ಆತ್ಮ.